ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಎಲ್ಲರೂ ಕಾತುರದಿಂದ ಇದ್ದೀರಿ, ನನಗೆ ಗೊತ್ತು. ನಲವತ್ತ ಒಂಬತ್ತನೇ ಭಾಗಕ್ಕೆ ಸುಸ್ವಾಗತ ಎಲ್ಲರಿಗೂ. ಇನ್ನು ಒಂದಾದರೆ ಐವತ್ತಾಗತ್ತೆ. ಆಮೇಲೆ ರಿಂಗ್ ಬಗ್ಗೆ ಸಮಾಚಾರ ಆಯಿತಾ, ಖಾಪರ್ಡೆ ಡೈರಿ ಮತ್ತು ಇನ್ನಿತರ ಕುತೂಹಲಕಾರಿ ಅಂಶಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಎಂದಿನಂತೆ ಇವತ್ತು ಯಾರ್ಯಾರು ಅಂತ ನೋಡಿಬಿಡೋಣ. ನಲವತ್ತೊಂಬತ್ತನೇ ಭಾಗದಲ್ಲಿ ಮಲ್ಲು ಬಾಗಲಕೋಟ್, ಪೂರ್ಣಿಮಾ ಹುಬ್ಳಿಯವರು, ಪ್ರಿಯಾಂಕಾ ಹಿರಿಯೂರಿನಿಂದ, ಬಂಟ್ವಾಳ್ ಉಮೇಶ್ ರೆಗ್ಯುಲರ್, ರಾಗಿಣಿ ರಾಜಾಜಿನಗರದಿಂದ, ಕಾವ್ಯ ಹಾಸನದಿಂದ, ಅರ್ಪಿತಾ ಹುಬ್ಬಳ್ಳಿಯಿಂದ, ಅವಿನಾಶ್ ಬೆಂಗಳೂರಿನಿಂದ, ವಿಶ್ರುತ್ ಹುದ್ದೆ ವಿಜಾಪುರದಿಂದ ಮತ್ತು ಅನುಭವ್ ಮೈಸೂರಿನಿಂದ ಕೇಳಿದ್ದಾರೆ. ನಲವತ್ತೆಂಟು ಜನ ಕಳಿಸಿದ್ರು. ಲಾಸ್ಟ್ ಇಯರ್ ಯಾರು ಮಿಸ್ ಆಗಿದ್ರು ಅವ್ರನ್ನ ನೋಡಿಕೊಂಡು ಈ ವರ್ಷ, ಸಾರಿ ಈ ವೀಕ್, ಯಾಕೋ ವೀಕಿಗೆ ವರ್ಷ, ವರ್ಷಕ್ಕೆ ವೀಕ್ ಬರುತ್ತೆ, ಹ್ಞೂ ಮಾತಿನ ಲಕ್ಷ್ಯ ಇರಬೇಕು ಅದು ಅಲ್ವಾ. ಸೊ ಲಾಸ್ಟ್ ವೀಕ್ಗಿಂತ ಸ್ವಲ್ಪ ಜನ ಜಾಸ್ತಿ ಕೇಳಿದ್ದಾರೆ ಮತ್ತು ಈ ವೀಕ್ ಯಾರು ಉಳ್ಕೊಂಡಿದ್ದಾರೆ ಅವರಿಗೆ ನೆಕ್ಸ್ಟ್ ವೀಕ್ ತಗೊಳ್ತಾನೆ. ಹೇಗಿದೆ ತಮ್ಮ ಊರಲ್ಲಿ ಮಳೆ ಬೆಳೆ ಎಲ್ಲ? ಮಳೆ ಕಮ್ಮಿ ಆಗಿದೆ ಇಲ್ಲಿ ಕೂಡ ಅಲ್ವಾ. ಗಣಪತಿಯ ಹಬ್ಬದ ಭರಾಟೆ ಎಲ್ರಿಗೂ ಅಲ್ವಾ. ಗಣಪತಿ ವಿಸರ್ಜನೆಯಲ್ಲಿ ಎಷ್ಟೆಷ್ಟೋ ಒಂದು ಡ್ಯಾನ್ಸ್ಗಳು ಮಾಡಿಕೊಂಡು ನೀರಲ್ಲೆಲ್ಲ ಹಾಕಿ ಗಣೇಶನ ನೀರಲ್ಲಿ ದುಗ್ಸಿ ತುಂಬ ಬೇಜಾರಾಯ್ತು ಕಣ್ರಿ. ವಿಸರ್ಜನೆಯ ಪದ ಅರ್ಥನೇ ಹೋಗ್ಬಿಟ್ಟಿದೆ. ಆ್ಯಕ್ಚುಲಿ ವಿಸರ್ಜನೆ ಅನ್ಬೇಕು ಅದಕ್ಕೆ, ಗಣೇಶನ ದುಗ್ಸೋದು ಅಲ್ಲ, ನಿಮ್ಮ ನಿಮರ್ಜನ್ ಅಂತಾರೆ ಹಿಂದೀಲಿ, ಮರಾಠಿಲಿ ಅಲ್ವಾ. ಶುರು ಮಾಡೋಣವಾ? ಪರಿಸರ ಸ್ನೇಹ ಅಂತ ನಾವೆಲ್ಲ ಸ ಹೇಳ್ಕೊಂಡ್ವಿ, ಆದರೆ ಏನು ಪರಿಸರ ಸ್ನೇಹಿತ್ವವನ್ನು ಪಾಲಿಸಲಿಲ್ಲ ಅಲ್ವಾ. ಅದ್ರ ಬಗ್ಗೆ ಖೇದ ಇದೆ ನನಗೆ. ಓಕೆ, ನೋಡೋಣವಾ? ಮಲ್ಲು ಬಾಗಲಕೋಟ್ ನೂರ ಐದು. ಓಕೆ, ಮಲ್ಲು ಬಾಗಲಕೋಟ್ ನೂರ ಐದು ಏನು ಕೇಳ್ತಾ ಇದ್ದೀರಿ ನೋಡೋಣ. ಮನಸ್ಸಿನಲ್ಲಿ ಭಯ ಆಂದೋಲನಗಳನ್ನು ಹೊಂದಿದ್ದೀರಿ. ಬಾಬಾರವರ ಮಂತ್ರ ಜಪವನ್ನು ಮಾಡಿ ಗುರುವಾರದಂದು ಏಳು ಜನರಿಗೆ ಭೋಜನ ಹಾಕಿಸಬೇಕು. ಎಲ್ಲ ಕಷ್ಟವೂ ನಿವಾರಣೆಯಾಗುತ್ತದೆ. ಒಂದು ನಿಮಿಷ ಸ್ನೇಹಿತರೆ, ಕಾಲಿಂಗ್ ಬೆಲ್ ಆಗ್ತಾ ಇದೆ, ಯಾರೋ ಬಂದರು ಅಂತ ಅನ್ಸುತ್ತೆ. ಸಾಯಿರಾಮ್.